ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Madappa DS, HPS Borgal ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ತರಗತಿಯಲ್ಲಿ 7ನೇ ತರಗತಿಯ ಭಾಗ 2, ಅಧ್ಯಾಯ 16, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಪಾಠದ ಪ್ರಶ್ನೆಗಳನ್ನು ಉತ್ತರಿಸೋಣ. ಮೊದಲಿಗೆ ಬಿಟ್ಟ ಸ್ಥಳವನ್ನ ಭರ್ತಿ ಮಾಡಿ. ಸಾಮಾನ್ಯ ಸೇನಾ ಸೇವಾ ಕಾಯ್ದೆ ಜಾರಿಗೆ ತಂದವರು ಲಾರ್ಡ್ ಕ್ಯಾನಿಂಗ್. ಬ್ಯಾರಕ್ಪುರದಲ್ಲಿ ಕೊಬ್ಬು ಸವರಿದ ಬಂದೂಕನ್ನ ಬಳಸಲು ತಿರಸ್ಕರಿಸಿದ ಭಾರತೀಯ ಸಿಪಾಯಿ ಮಂಗಲ್ ಪಾಂಡೆ. ಬಿಹಾರದಲ್ಲಿ ಕುವರ್ ಸಿಂಗ್ ರವರ ನೇತೃತ್ವದಲ್ಲಿ ದಂಗೆಗಳು ನಡೆದವು. 1857ರ ಹೋರಾಟವನ್ನ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದವರು ವಿನಾಯಕ್ ದಾಮೋದರ್ ಸಾವರ್ಕರ್. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಸಾಮಾನ್ಯ ಶಕ 1857ರ ಹೋರಾಟದ ತಕ್ಷಣದ ಕಾರಣಗಳು ಯಾವುದಾಗಿತ್ತು? 1857ರ ಒಂದು ಹೊಸ ಮಾದರಿಯ ಬಂದೂಕನ್ನ ಎನ್ಫೀಲ್ಡ್ ರೈಫಲ್ ಸೇನೆಯಲ್ಲಿ ತೊಡಗಿಸಿದ್ದು ಸಿಪಾಯಿ ದಂಗೆಗೆ ತಕ್ಷಣದ ಕಾರಣವಾಗಿತ್ತು. ಸಾಮಾನ್ಯ ಶಕ 1857ರ ಮಹಾದಂಗೆ ಪರಿಣಾಮಗಳನ್ನು ತಿಳಿಸಿರಿ. ಮೊದಲನೇದಾಗಿ ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆಗೆ ಅಂತ್ಯಗೊಂಡು ಅದರ ಕೈಯಲ್ಲಿದ್ದ ಭಾರತ ಆಳ್ವಿಕೆಯನ್ನ ಬ್ರಿಟಿಷ್ ರಾಣಿ ವಹಿಸಿಕೊಂಡಳು, ಅಂದರೆ ವಿಕ್ಟೋರಿಯಾ ರಾಣಿ ವಹಿಸಿಕೊಂಡಳೆ. ನಂತರ ಎರಡನೇ ಪರಿಣಾಮ, ಸಾಮಾನ್ಯ ಶಕ 1858ರಲ್ಲಿ ಬ್ರಿಟನ್ನಿನ ರಾಣಿ ವಿಕ್ಟೋರಿಯಾ ಒಂದು ಘೋಷಣೆಯನ್ನು ಹೊರಡಿಸಿದಳು. ಈ ಘೋಷಣೆ ಭಾರತೀಯ ಹಕ್ಕುಗಳು, ಸಂಪ್ರದಾಯಗಳು ಮತ್ತು ಪದ್ಧತಿಗಳನ್ನು ಗೌರವಿಸುವುದಾಗಿ ಭರವಸೆ ನೀಡಿತು. ಅದು ಜನರ ಧಾರ್ಮಿಕ ಸ್ವಾತಂತ್ರ್ಯದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ ಎಂದು ಸ್ಪಷ್ಟಪಡಿಸಿತು. ಮೂರನೇ ಪರಿಣಾಮ, ಸಾಮಾನ್ಯ ಶಕ 1857 ಹೋರಾಟ ಮುಂದೆ ಆಧುನಿಕ ರಾಷ್ಟ್ರೀಯ ಚಳುವಳಿ ಉದಯಕ್ಕೆ ನಾಂದಿ ಹಾಡಿತು. ಇದು ಮುಂದಿನ ಸ್ವಾತಂತ್ರ್ಯ ಹೋರಾಟಕ್ಕೆ ನಿರಂತರ ಸ್ಫೂರ್ತಿಯ ಮೂಲವಾಗಿ ಪರಿಣಮಿಸಿತು. ಸಹಾಯಕ ಸೇನೆ ಪದ್ಧತಿಯಿಂದ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟ ರಾಜ್ಯಗಳಾವುವು? ಉದಯಪುರ್, ಮೈಸೂರು, ತಂಜಾವೂರ್, ಹೈದರಾಬಾದ್ ಸಂಸ್ಥಾನ, ಮರಾಠ ಮತ್ತೆ ಆರ್ಕಾಟ್. ಟಿಪ್ಪಣಿ ಬರೆಯಿರಿ. ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು. ಮೊದಲನೇ ಕಾರಣ ರಾಜಕೀಯ ಕಾರಣ. ಬ್ರಿಟಿಷರ ದಿಗ್ವಿಜಯಗಳು ಮತ್ತು ಉದ್ದೇಶಪೂರ್ವಕ ಆಕ್ರಮಣ ನೀತಿ ಇಲ್ಲಿಯ ಆಳುವ ವರ್ಗ ಮತ್ತು ಜನತೆಯ ಭಾವನೆಗಳಿಗೆ ತೀವ್ರ ಆಘಾತವನ್ನುಂಟು ಮಾಡಿತು. ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿ ಮತ್ತು ಲಾರ್ಡ್ ಡಲ್ಹೌಸಿ ಆಕ್ರಮಣಗಳು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ನೀತಿಯಿಂದಾಗಿ ಅನೇಕ ಮಹಾರಾಜರು, ನವಾಬರು ಪದಚ್ಯುತಗೊಳ್ಳುವಂತಾಯಿತು. ನಂತರ ಆಡಳಿತಾತ್ಮಕ ಕಾರಣದಲ್ಲಿ ಬ್ರಿಟಿಷರು ಎಲ್ಲ ನಾಗರಿಕ ಮತ್ತು ಸೈನಿಕ ಉನ್ನತ ಹುದ್ದೆಗಳನ್ನ ಯುರೋಪಿಯನ್ನರಿಗೆ ಮೀಸಲು ಇಡುವ ಉದ್ದೇಶದಿಂದ ತಮ್ಮ ಹೊಸ ಆಡಳಿತ ವ್ಯವಸ್ಥೆಯನ್ನು ರೂಪಿಸಿದರು. ಆರ್ಥಿಕ ಕಾರಣ, ಭೂ ಕಂದಾಯ ನೀತಿ ಅತ್ಯಂತ ಶೋಷಣಾತ್ಮಕವಾಗಿತ್ತು. ಅನೇಕ ತಾಲೂಕುದಾರರು, ಜಮೀನ್ದಾರರು ಸ್ಥಾನಮಾನ ಮತ್ತು ವರಮಾನದ ಮೂಲವನ್ನು ಕಿತ್ತುಕೊಂಡಾಯಿತು. ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ, ಭಾರತೀಯರನ್ನ ಸಂಸ್ಕೃತಿ ಮತ್ತು ನಾಗರಿಕತೆಯ ಬಂಧವಿಲ್ಲದೆ ಅನಾಗರಿಕರು ಎಂದು ವರ್ಣಿಸಿದರು. ಭಾರತೀಯರನ್ನ ಅವರು ಹಂದಿ, ಕರಿ ಮನುಷ್ಯರು ಇತ್ಯಾದಿ ಪದಗಳಿಂದ ಸಂಬೋಧಿಸುತ್ತಿದ್ದರು. ಭಾರತೀಯರನ್ನರ ಮೇಲುಸ್ಥಾನದಲ್ಲಿ ಹೋಟೆಲ್, ಕ್ಲಬ್ಗಳಿಗೆ ಭಾರತೀಯರಿಗೆ ಪ್ರವೇಶವಿರಲಿಲ್ಲ. ನಾಯಿಗಳಿಗೆ ಭಾರತೀಯರಿಗೆ ಪ್ರವೇಶ ನಿಷಿದ್ಧ ಎಂಬ ನಾಮಫಲಕವನ್ನ ಅಲ್ಲಿ ತೂಗು ಹಾಕಲಾಗಿತ್ತು. ಸೈನಿಕ ಕಾರಣ: ಭಾರತೀಯ ಸೈನಿಕರಿಗೆ ಅತ್ಯಂತ ಕಡಿಮೆ ವೇತನ ಇತ್ತು ಮತ್ತು ಮುಂಬಡ್ತಿ ಅವಕಾಶವೂ ಇಲ್ಲವಾಗಿತ್ತು. ಬ್ರಿಟಿಷರು ಸೈನಿಕರಿಗೆ ಹೆಚ್ಚಿನ ಸಂಬಳ ಮತ್ತು ಸೌಲಭ್ಯ ನೀಡಲಾಗ್ತಿತ್ತು. ತಕ್ಷಣದ ಕಾರಣ: 1857ರ ಒಂದು ಹೊಸ ಮಾದರಿ ಬಂದೂಕು ಎನ್ಫೀಲ್ಡ್ ರೈಫಲ್ ಸೇನೆಯಲ್ಲಿ ತೊಡಗಿಸಿದ್ದು ಸಿಪಾಯಿ ದಂಗೆಗೆ ತಕ್ಷಣದ ಕಾರಣವಾಯಿತು. ಎರಡನೇದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ರಾಣಿ ಲಕ್ಷ್ಮೀಬಾಯಿ ಅವರನ್ನ ಝಾನ್ಸಿಯ ರಾಣಿ ಎಂದು ಗುರುತಿಸಲಾಗುತ್ತೆ. ಅವರು ಮರಾಠರ ಕುಟುಂಬದಲ್ಲಿ ಜನಿಸಿದರು. ಅವರು ಜನಿಸಿದಾಗ ಮಣಿಕರ್ಣಿಕಾ ಎಂದು ಹೆಸರಿತ್ತು. ಅವರ ಅಡ್ಡ ಹೆಸರು ಮನು. ಅವರು 7 ವರ್ಷ ಅವರಿದ್ದಾಗ ಅವರು ಝಾನ್ಸಿ ಚಕ್ರವರ್ತಿ ಗಂಗಾಧರರಾವ್ ಅವರನ್ನು ವಿವಾಹವಾದರು. ಅವರು ತಮ್ಮ ಮಗ ದಾಮೋದರ್ ರಾವ್ಗೆ ಜನ್ಮ ನೀಡಿದರು. ದುರದೃಷ್ಟವತ್ ಅವರು ಅನಾರೋಗ್ಯದಿಂದ ನಿಧನರಾದರು. ಅವರ ಪತಿ ಕಟರ್ ಎಂಬ ಸ್ಥಳದಲ್ಲಿ 1850 ನಿಧನರಾದರು. ನಂತರ ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು ಮತ್ತು ಸ್ವಾತಂತ್ರ್ಯಕ್ಕೆ ಬ್ರಿಟಿಷ್ ಆಡಳಿತಗಾರರಿಂದ ಹೋರಾಡಿದ್ರು. 1857ರ ದಂಗೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ರು. ಝಾನ್ಸಿಯನ್ನು ಕಳೆದುಕೊಂಡರು. ಆದರೆ ಗ್ವಾಲಿಯರ್ ಕೋಟೆಯನ್ನು ವಶಪಡಿಸಿಕೊಂಡರು. 1858ರಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ನಿಧನರಾದರು. ಎರಡನೇ ಬಹದ್ದೂರ್ ಶಾ. ಎರಡನೇ ಬಹದ್ದೂರ್ ಶಾ ಎಂದು ಕರೆಯಲ್ಪಡುವ ಬಹದ್ದೂರ್ ಶಾ ಜಾಫರ್ ಭಾರತದ ಮೊಘಲ ರಾಜವಂಶದ ಕೊನೆಯ ಮತ್ತು 20ನೇ ಆಡಳಿತಗಾರ. ಇವರ ಪ್ರಸಿದ್ಧ ಪೂರ್ವಜರಿಗಿಂತ ಭಿನ್ನವಾಗಿ ಅವರು ಆಡಳಿತದಲ್ಲಿ ಕನಿಷ್ಠ ಆಸಕ್ತಿ ಹೊಂದಿರೋ ಮತ್ತು ನಿರ್ಣಯವಿಲ್ಲದ ಆಡಳಿತಗಾರರಾಗಿದ್ದರು. ಅವರು ಬ್ರಿಟಿಷ್ ಅಡಿಯಲ್ಲಿ ನಾಮಮಾತ್ರ ಆಡಳಿತಗಾರರಾಗಿದ್ದರು. ಧನ್ಯವಾದಗಳು.